ಸಹಜವಾಗಿ ಮುಖ್ಯಮಂತ್ರಿಗಳ ಆದಿಯಾಗಿ ಕಾಂಗ್ರೆಸ್ ನಾಯಕರು ಸಹ ಮುನಿರತ್ನ ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಮುನಿರತ್ನ ಅವರ ವಿರುದ್ಧ ಎರಡು ಎಫ್ಐಆರ್ ದಾಖಲಾಗಿದೆ. ಸೊ ಎರಡು ಎಫ್ಐಆರ್ ದಾಖಲಾಗಿದೆ ಮುನಿರತ್ನ ಅವರ ವಿರುದ್ಧ. ಪೊಲೀಸರು ಅವ್ರಿಗೋಸ್ಕರ ಹುಡುಕಾಡ್ತಾ ಇದ್ದಾರಂತೆ. ಒಂದು ಅಟ್ರಾಸಿಟಿ ಕೇಸ್ ದಾಖಲಾಗಿದೆ, ಜಾತಿ ನಿಂದನೆ ಪ್ರಕರಣ ದಾಖಲಾಗಿದೆ. ಅದರ ಜೊತೆಗೆ ಬೆದರಿಕೆ ಮತ್ತು ಹಲ್ಲೆ ಬೆದರಿಕೆ ಮತ್ತು ಹಲ್ಲೆ ಪ್ರಕರಣ ಇದೀಗ ದಾಖಲಾಗಿರುವಂಥದ್ದು. ಹೀಗಾಗಿ ಮುನಿರತ್ನ ಅವರ ವಿರುದ್ಧ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇವತ್ತು ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಸಹ ನಡೆಸಲಾಗಿದೆ. ಗುತ್ತಿಗೆದಾರನಿಗೆ ಕಿರುಕುಳ ಕೊಟ್ಟ ಮುನಿರತ್ನ ವಿರುದ್ಧ ಈಗ ಮುಖ್ಯಮಂತ್ರಿಗಳು ಸಹ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಬಿಜೆಪಿ ನಾಯಕರೇ ಬಾಯಿ ತೆರೆದ್ರೆ ಮಾತೆತ್ತಿದ್ರೆ ಸಂಸ್ಕ ಸಂಸ್ಕಾರ ಸಂಸ್ಕೃತಿ ಅಂತ ಮಾತನಾಡ್ತೀರಿ, ಆದ್ರೆ ನಿಮ್ಮದೇ ಪಕ್ಷದ ಶಾಸಕರೊಬ್ರು ಮಾತನಾಡ್ತಾ ಇರ್ತಕ್ಕಂಥ ಮಾತುಗಳನ್ನ ಕೇಳಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಗಬ್ಬೆದ್ದು ನಾಡ್ತಾ ಇರುವಂತ ನಿಮ್ಮ ಶಾಸಕ ಮುನಿರತ್ನ ಬಾಯನ್ನ ಶುದ್ಧ ಮಾಡಿ ಟ್ವೀಟ್ ಮಾಡಿ ಬಿಜೆಪಿ ವಿರುದ್ಧ ವ್ಯಂಗ್ಯವಾಡಿದ್ದಾರೆ ಸಿಎಂ. ಬಿಜೆಪಿಯವರ ಹಿಂದೂ ನಾವಲ್ಲ ಅಂತ ಒಂತಾರೆ ಅಂತಾರೆ, ಆದ್ರೆ ಮುನಿರತ್ನ ಮಾಡಿದ್ದೇನು ಹಾಗಾದ್ರೆ? ಹಿಂದುಳಿದವರ ಬಗ್ಗೆ ಬಿಜೆಪಿ ನಾಯಕರಿಗೆ ಇರುವಂತ ಅಸೂಯೆ ಮತ್ತು ಅಸಹನೆ ಇದು. ವೈರಲ್ ಆಗ್ತಿರುವಂತ ಆಡಿಯೋದಲ್ಲಿ ಮುನಿರತ್ನ ಅವರು ಜಾತಿ ನಿಂದನೆಯನ್ನ ಮಾಡಿದ್ದಾರೆ. ಹಣ ಕೊಡದಿದ್ರೆ ಕೊಲೆ ಮಾಡ್ತೀನಿ ಅನ್ನುವ ಬೆದರಿಕೆಯನ್ನ ಹಾಕಿದ್ದಾರೆ. ಫಾರ್ಟಿ ಪರ್ಸೆಂಟ್ ಕಮಿಷನ್ ಬೇರೆ ಕೇಳ್ತಾರಂತೆ. ಫಾರ್ಟಿ ಪರ್ಸೆಂಟ್ ಕಮಿಷನ್ ಸರ್ಕಾರ ತೊಲಗಿದ್ರು ಸಹ ಇಂಥ ರಕ್ತ ಬೀಜಾಸುರರು ಇನ್ನೂ ಉಳ್ಕೊಂಡಿದಾರಂತೆ. ಸ್ವಚ್ಛತಾ ಅಭಿಯಾನದಲ್ಲಿ ಈ ಹೊಲಸನ್ನ ಎಲ್ಲಿಡಬೇಕು ಅಲ್ಲಿಗೆ ನಾವು ತಲುಪಿಸ್ತೀವಿ. ಕಾನೂನು ಉಪದೇಶ ಕೊಡುವಂತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಪಕ್ಷ ನಾಯಕರು ಎಲ್ಲಿದ್ದಾರೆ? ವಿಜಯೇಂದ್ರ ಅಶೋಕ್ಗೆ ಮುನಿರತ್ನ ಎದುರು ಮಾತನಾಡುವಂತ ಧೈರ್ಯ ಇದೆಯಾ? ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಬಿಜೆಪಿ ವಿರುದ್ಧ ಸಿದ್ದರಾಮಯ್ಯನವರು ಇವತ್ತು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಹಜವಾಗಿ ಇದನ್ನ ಕಾಂಗ್ರೆಸ್ ಆಕ್ರೋಶ ಭರಿತರಾಗಿ ನೋಡ್ತಾ ಇದ್ದಾರೆ. ಆದ್ರೆ ಮುನಿರತ್ನ ಅವರು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಸರಿ ಇದೆಯಾ? ಖಂಡಿತವಾಗ್ಲೂ ಸರಿ ಇಲ್ಲ ಅನ್ನುವ ಅಭಿಪ್ರಾಯವನ್ನ ಸ್ವತಃ ಸ್ವಪಕ್ಷದವರು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈಗ ಮುನಿರತ್ನ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು. ಈಗ ಏನ್ ಮಾಡ್ತೀರಿ ನೆಕ್ಸ್ಟ್? ಎಫ್ I R ಆಗಿದೆ. ಎಂಥೆಂಥ ಪ್ರಕರಣಗಳನ್ನ ನಾವು ನೋಡಿದೀವಿ ರಾಜ್ಯದಲ್ಲಿ. ಅಯ್ಯೋ, ನಮ್ಮ ಪೊಲೀಸರ ಮೇಲ್ನೋಟಕ್ಕೆ ಅರೆಸ್ಟ್ ಮಾಡೋ ರೀತಿಯಲ್ಲೆಲ್ಲ ಮಾಡ್ತಾರೆ, ನಾವೇನೋ ದೊಡ್ಡ ಕ್ರಮ ತಗೊಳ್ತೀವಿ ಅನ್ನುವ ರೀತಿಯಲ್ಲಿ ಮಾಡ್ತಾರೆ. ಆದ್ರೆ ಅದಾದ್ಮೇಲೆ ಟೈಮ್ ಹೋಗ್ತಾ ಇದ್ದ ಹಾಗೆ ಅವರನ್ನು ಆರಾಮಾಗಿ ಬಿಟ್ಟು ಬಿಡ್ತಾರೆ ಅನ್ನುವ ಒಂದಷ್ಟು ಅಸಮಾಧಾನದ ಅಭಿಪ್ರಾಯಗಳು ಸಹ ಜನಮಾನಸದಲ್ಲಿದೆ. ಸೊ ಹಾಗಾಗಿ ಈ ವಿಚಾರ ಈಗ ರಾಜಕೀಯವಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಅವಕಾಶವನ್ನ ಮಾಡಿಕೊಟ್ಟಿದೆ.